ಕೇಂದ್ರ ಸಂಘ ಇವರ ನಿರ್ದೇಶನದ ಮೇರೆಗೆ ನಾವು ನಾವು ಮೂಲಭೂತ ಸೌಲಭ್ಯಗಳನ್ನ, ಮೂಲಭೂತ ಬೇಡಿಕೆಗಳನ್ನ, ನಾವು ಸಾರ್ವಜನಿಕರಿಗೆ ಗುಣಮಟ್ಟದ ಸೇವೆಯನ್ನ ನೀಡಲಿಕ್ಕೆ ಏನು ನಮಗೆ ದಿನನಿತ್ಯ ಬಳಸತಕ್ಕಂಥ ಮೂಲ ಸೌಕರ್ಯಗಳು ಬೇಕು, ಆ ಸೌಕರ್ಯಗಳನ್ನ ಈಡೇರಿಸಲಿಕ್ಕೆ ನಾವು ಎರಡನೇ ಒಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನಡೆಸ್ತಾ ಇದ್ದೀವಿ. ಈ ಒಂದು ಮುಷ್ಕರ ಈ ದಿನ ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ. ಸರ್ಕಾರ ಇಲ್ಲಿವರೆಗೂ ಸಹ ನಮ್ಮ ಬೇಡಿಕೆಗಳನ್ನ ಸ್ಪಂದಿಸ್ತಾ ಇಲ್ಲ. ನಾವು ಕೇಳ್ತಕ್ಕಂಥದ್ದು ಇಷ್ಟೇ, ನಾವು ಗ್ರಾಮೀಣ ಮಟ್ಟದಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮ ಆಡಳಿತಾಧಿಕಾರಿಗಳು ನಮಗೆ ಗ್ರಾಮೀಣ ಹಳ್ಳಿಗಳಿಗೆ ಹೋದಾಗ ಕುಳಿತುಕೊಂಡು ಕೆಲಸ ಮಾಡ್ಲಿಕ್ಕೆ ಒಂದು ಇಪ್ಪತ್ತು ಇಂಟು ಇಪ್ಪತ್ತು ಜಾಗದ ಒಂದು ಸಣ್ಣದೊಂದು ಇರ್ತಕ್ಕಂಥ ಒಂದು ಕಚೇರಿ, ಜೊತೆಗೆ ಅಲ್ಲಿರ್ತಕ್ಕಂಥ ಕಚೇರಿಗೆ ಪೀಠೋಪಕರಣಗಳು ಬೇಕು. ಚೇರು, ಟೇಬಲ್ಲು, ಅಲ್ಮೇರ, ಬೀರು, ನಮ್ಮ ಕಡತಗಳನ್ನ ಸುರಕ್ಷಿತವಾಗಿ ಇಟ್ಕೊಳ್ಳಿಕ್ಕೆ ಏನ್ ಬೇಕೋ ನಾವು ಅಷ್ಟು ಅಷ್ಟು ಕೇಳ್ತಾ ಇರ್ತಕ್ಕಂಥದ್ದು. ಇದನ್ನ ನಮಗೆ ಸರ್ಕಾರ ಆದಷ್ಟು ಬೇಗ ಕಲ್ ಕಲ್ಪಿಸ್ಕೊಡ್ಬೇಕು ಅನ್ನುವಂಥದ್ದು ನಮ್ಮ ಮುಖ್ಯ ಬೇಡಿಕೆಯಾಗಿದೆ. ಅಷ್ಟೇ ಅಲ್ಲದೆ ಅದೇ ರೀತಿಯಾಗಿರ್ತಕ್ಕಂಥ ಫೋನ್ ಆಗ್ಲಿ, ಲ್ಯಾಪ್ಟಾಪ್ ಆಗ್ಲಿ, ಪ್ರಿಂಟರು, ಸ್ಕ್ಯಾನರು ಈ ತರದ ಯಾವುದೇ ಸೌಲಭ್ಯಗಳನ್ನು ನಮಗೆ ನೀಡಿಲ್ಲ. ನಾವು ನಮ್ಮ ಸ್ವಂತ ಮೊಬೈಲ್ ಫೋನ್ಗಳಲ್ಲಿ ನಾವು ನಮ್ಮ ಸರ್ಕಾರಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದೀವಿ. ಡೇಟಾ ಕೂಡ ನಾವು ನಮ್ಮ ಸ್ವಂತ ದುಡ್ಡಿನಿಂದಲೇ ಸಮೇತ ನಾವು ಬಳಸ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು. ಈ ಒಂದು ಮೂಲಭೂತ ಸೌಲಭ್ಯಗಳಾಗಿ ನಮಗೆ ಕಚೇರಿ ಮತ್ತೆ ಒಂದು ಕುರ್ಚಿ, ಟೇಬಲ್, ಅಲ್ಮೇರ, ಫೋನು ಅಥವಾ ಲ್ಯಾಪ್ಟಾಪ್ ಅಥವಾ ಗೂಗಲ್ ಕ್ರೋಮ್ ಬುಕ್, ಪ್ರಿಂಟರ್ ಮತ್ತೆ ಸ್ಕ್ಯಾನರ್ಗಳನ್ನ ಕೇಳ್ತಾ, ಜೊತೆಗೆ ನಮ್ಮ ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಪ್ರಮುಖವಾಗಿ ಅಂತರ್ಜಿಲ್ಲಾ ವರ್ಗಾವಣೆ ಅನ್ನುವಂಥದ್ದು ಆಗ್ಬೇಕು. ಈ ಹಿಂದೆ ಅಂತರ್ಜಿಲ್ಲಾ ವರ್ಗಾವಣೆ ಅನ್ನುವಂಥದ್ದು ಇತ್ತು, ಈಗ ಅಂತರ್ಜಿಲ್ಲಾ ವರ್ಗಾವಣೆಗೆ ಅವಕಾಶ ಇಲ್ಲ. ಅಂತರ್ಜಿಲ್ಲಾ ವರ್ಗಾವಣೆ ಬೇಕು ಯಾಕೆ ಅಂತಂದ್ರೆ ಸುಮಾರು ಬಾಗಲಕೋಟೆ, ಬಳ್ಳಾರಿ, ವಿಜಯನಗರ ಆ ಕಡೆಯಿಂದ ಇಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಮಿತ್ರರಿದ್ದಾರೆ. ಸುಮಾರು ಜನ ಹೆಣ್ಮಕ್ಳಿದ್ದಾರೆ. ಅವರ ಸಂಸಾರ, ಅವರ ಗಂಡಂದ್ರೆಲ್ಲ ಬೇರೆ ಬೇರೆ ಜಿಲ್ಲೆಗಳಿದ್ದಾರೆ, ಅವರು ಇಲ್ಲಿದ್ದಾರೆ. ಸಣ್ಣ ಮಕ್ಕಳ ಸಮೇತ ಇದ್ದಾರೆ. ಅವ್ರಿಗೆ ಪಾಲಕರನ್ನ ಪೋಷಣೆ ಮಾಡ್ಲಿಕ್ಕೆ ಆಗ್ತಿಲ್ಲ, ಅತ್ತೆ ಮಾವಂದ್ರನ್ನ ನೋಡ್ಕೊಳ್ಳಿಕ್ಕೆ ಆಗ್ತಿಲ್ಲ. ಒಂದು ಫಸ್ಟ್ ನಾವು ನೆಮ್ಮದಿಯಾಗಿ ಇದ್ರೆ ನಾವು ಒಂದು ಗುಣಮಟ್ಟವಾಗಿರ್ತಕ್ಕಂಥ ಒಂದು ಸಾರ್ವಜನಿಕ ಸೇವೆಯನ್ನ ನೀಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಮಗೆ ಪ್ರಮುಖವಾಗಿ ಅಂತರ್ಜಿಲ್ಲಾ ವರ್ಗಾವಣೆಯನ್ನ ಮಾಡಬೇಕು. ಇದಕ್ಕೆ ಸರ್ಕಾರಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಆರ್ಥಿಕ ಹೊರೆ ಏನಾಗಲ್ಲ. ಹಾಗೆ ಏನು ನಾವು ಸುಮಾರು ಇಪ್ಪತ್ತೊಂದು ಆ್ಯಪ್ಗಳಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದೀವಿ. ಈ ಒಂದು ಇಪ್ಪತ್ತೊಂದು ಆ್ಯಪ್ಗಳ ಸಮೇತ ಒಂದು ತಾಂತ್ರಿಕವಾಗಿ ಮಾಡ್ತಕ್ಕಂಥ ಕೆಲಸಗಳು. ಆದ್ರಿಂದ ನಮ್ಮ ಹುದ್ದೆಯನ್ನ ತಾಂತ್ರಿಕ ಹುದ್ದೆ ಅಂತ ಘೋಷಣೆ ಮಾಡಿ ಅದಕ್ಕೆ ಅನುಗುಣವಾಗಿ ವೇತನವನ್ನ ನಿಗದಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಪ್ರಮುಖ ಬೇಡಿಕೆಯಾಗಿದೆ. ಇಷ್ಟೇ ಅಲ್ಲದೆ ಆಯುಕ್ತಾಲಯವನ್ನ ಏನು ಕಂದಾಯ ಆಯುಕ್ತಾಲಯ ಇದೆಯೋ ಆ ಒಂದು ಕಂದಾಯ ಆಯುಕ್ತಾಲಯದ ಅಡಿಯಲ್ಲಿ ರಾಜ್ಯ ಮಟ್ಟದ ಜ್ಯೇಷ್ಠತೆಯನ್ನ ಮಾಡಬೇಕು ಅನ್ನುವಂಥದ್ದು ನಮ್ಮ ಒಂದು ಪ್ರಮುಖ ಬೇಡಿಕೆಯಾಗಿದೆ. ರಾಜ್ಯ ಮಟ್ಟದ ಜ್ಯೇಷ್ಠತೆಯನ್ನ ಮಾಡಿದ್ರೆ ನಮಗೆ ಅಂತರ್ಜಿಲ್ಲಾ ವರ್ಗಾವಣೆಗೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು. ಅದೇ ರೀತಿಯಾಗಿ ರಜಾ ದಿನಗಳಲ್ಲಿ ಕರ್ತವ್ಯವನ್ನ ನಿರ್ವಹಿಸಲಿಕ್ಕೆ ಮೆಮೊ ಆಗ್ತಕ್ಕಂಥದ್ದು. ಉದಾಹರಣೆಗೆ ಇವಾಗ ನಾಳೆ ನಾಡಿದ್ದು ಸರ್ಕಾರಿ ರಜಾ ದಿನ ಎರಡು ದಿನ ಇರುತ್ತೆ ಅಂದ್ರೆ ಇವತ್ತು ಸಂಜೆ ಮೆಮೊ ಹಾಕ್ಬಿಟ್ಟು ಕೆಲಸವನ್ನ ಮಾಡಿಸ್ತಾರೆ. ಇದು ಆಗ್ಬಾರ್ದು. ನಾವು ಕೂಡ ಮನುಷ್ಯರು, ನಮ್ಗೇನು ಎಲ್ಲ ಸರ್ಕಾರಿ ನೌಕರರು ಯಾವ ರೀತಿಯಾಗಿ ಶನಿವಾರ ಭಾನುವಾರ ರಜಾ ದಿನಗಳಿರ್ತವೋ ಅದೇ ರೀತಿಯಾಗಿ ನಾವು ಕೂಡ ನಮ್ಮ ರಜಾ ದಿನಗಳನ್ನ ನಮ್ಮ ಸಂಸಾರದ ಜೊತೆಗೆ ನಮ್ಮ ಕುಟುಂಬ ಜೊತೆಗೆ ಕಳಿಬೇಕು. ಆದ್ರಿಂದ ರಜಾ ದಿನಗಳಲ್ಲಿ ಮೆಮೊವನ್ನ ಹಾಕ್ಬಾರ್ದು. ಹಾಗೆಯೇ ಕಚೇರಿ ಅವಧಿಯ ಪೂರ್ವ ಮತ್ತು ಕಚೇರಿ ಅವಧಿಯ ನಂತರ ವರ್ಚುವಲ್ ಸಭೆಗಳನ್ನು ಏನು ಏರ್ಪಡಿಸ್ತಾ ಇದ್ದಾರೆ, ಈ ಒಂದು ವರ್ಚುವಲ್ ಸಭೆಗಳನ್ನು ನಿಷೇಧಿಸಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತಾ ಇದ್ದೇವೆ. ಹಾಗೆಯೇ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳ ಸಮೇತ ಕಳೆದ್ರು ಸಮೇತ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಗ್ರಾಮ ಆಡಳಿತಾಧಿಕಾರಿಗಳಾಗಿಯೇ ನಿವೃತ್ತಿಯನ್ನ ಹೊಂದ್ತಾ ಇದ್ದಾರೆ. ಅವರಿಗೆ ಯಾವುದೇ ರೀತಿ ಇರ್ತಕ್ಕಂಥ ಪದೋನ್ನತಿ ಸಿಗ್ತಾ ಇಲ್ಲ. ಪದೋನ್ನತಿಯಲ್ಲಿ ನಮಗೆ ಅನ್ಯಾಯ ಆಗ್ತಾ ಇದೆ. ಹಿಂದೆ ಏನು ಸರ್ಕಾರ ಸಿ ಅಂಡ್ ಆರ್ ನಿಯಮ ನೇಮಕಾತಿ ನಿಯಮಗಳನ್ನ ತಿದ್ದುಪಡಿ ಮಾಡಿ ಆದೇಶ ಮಾಡಿತ್ತು, ಅದೇ ರೀತಿಯಾಗಿ ನಮಗೆ ಅದಕ್ಕನುಗುಣವಾಗಿ ಪ್ರಮೋಷನ್ಸ್ ಬಡ್ತಿಯನ್ನ ನೀಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಪ್ರಮುಖ ಹಕ್ಕೊತ್ತಾಯಗಳಲ್ಲಿ ಅದು ಒಂದು. ಹಾಗೆ ನಮ್ಮ ಹುದ್ದೆಗೆ ಜಾಬ್ ಚಾರ್ಟ್ ಅಂತಕ್ಕಂಥದ್ದು ಇಲ್ಲ. ಯಾವುದೇ ಇಲಾಖೆಯ ಕೆಲಸ ಬರಲಿ, ಆ ಇಲಾಖೆ ಕೆಲಸವನ್ನ ಮಾಡದೇ ಇದ್ರೆ ಕೊನೆಗೆ ಗ್ರಾಮ ಆಡಳಿತಾಧಿಕಾರಿಗಳಿಗೆ ನಮ್ಮನ್ನ ಜವಾಬ್ದಾರಿ ಮಾಡ್ತಾರೆ, ನೀವು ಅಲ್ಲಿದ್ದು ಆ ಹುದ್ದೆನ ಅವ್ರ ಒಂದು ಕೆಲಸಗಳನ್ನ ನಿರ್ವಹಿಸಬೇಕು ಅಂತೇಳಿ. ಅದೇ ರೀತಿಯಾಗಿ ತೋಟಗಾರಿಕೆ ಇಲಾಖೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಹಲವಾರು ಇಲಾಖೆಗಳ ಕೆಲಸವನ್ನ ನಮ್ಮ ಕೈಯಲ್ಲಿ ಮಾಡಿಸ್ತಾ ಇದ್ದಾರೆ. ಆದ್ರೆ ನಮಗೆ ಅದಕ್ಕೆ ಏನೋ ಒಂದು ಗೌರವಧನವನ್ನಾಗ್ಲಿ ಮತ್ತೇನನ್ನಾಗ್ಲಿ ಸಹ ನೀಡ್ತಾ ಇಲ್ಲ. ಆದ್ರಿಂದ ಅಧಿಕವಾಗಿರ್ತಕ್ಕಂಥ ಕೆಲಸ ಒತ್ತಡ ಏನಿದೆ, ಈ ಒಂದು ಕೆಲಸದ ಒತ್ತಡವನ್ನ ಕಡಿಮೆ ಮಾಡಬೇಕು ಅಂತೇಳಿ ನಾವು ಸರ್ಕಾರದಲ್ಲಿ ಮನವಿಯನ್ನ ಮಾಡ್ತಾ ಇದ್ದೇವೆ.